ಹಾಯ್ ಹಾಯ್, ಇದೊಂದು ಸ್ಪ್ರೇ ಇದೆಯಲ್ಲ, ಇದು ತುಂಬಾ ಯೂಸ್ಫುಲ್ ಸ್ಪ್ರೇ. ನಾನು ಇದನ್ನು ನಿಮಗೆ ಫೋಟೋ ಕೂಡ ಹಾಕ್ತೀನಿ. ಏನಪ್ಪ ಅಂತಂದರೆ, ಇವಾಗ ಹಸು ಮೈ ಮೇಲೆ ಕಾಲತ್ರ ಇಲ್ಲ ಎಲ್ಲಾದರೂ ಹಸು ದೇಹದ ಮೇಲೆ ಅಂದರೆ ಕೌ ಎಲ್ಲಾದರೂ ಕೆರ್ಕೊಂಡು ಆಯಿತಾ, ಹಸುಗೆ ನಿನ್ನ ಆಯಿತಾ ಎಲ್ಲಿಗಾದರೂ ಉಚ್ಕೊಂಡಿರುತ್ತೆ, ಆಮೇಲೆ ಮೊಳಕಾಲಾಗಿರ್ಬೋದು, ಆಮೇಲೆ ಇದು ತೊಟ್ಟಂತಾರಲ್ಲ, ಕೆಚ್ಚಲು ತೊಟ್ಟಲ್ಲಿ ಗಾಯ ಆಗಿರುತ್ತೆ. ಅಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಗಾಯ ಆಗಿದ್ದ ಜಾಗದಲ್ಲಿ ನೊಣ, ಅಂದರೆ ತುಂಬ ನೊಣ ಕೂರ್ತಾ ಇರ್ತವೆ. ಆ ಗಾಯನ ಮಾಯಕ್ಕೆ ಬಿಡಲ್ಲ ಆಯಿತಾ. ನೊಣ ಕೂರೋದ್ರಿಂದ ಏನಾಗುತ್ತೆ ಅಂದರೆ ಹಸುಗೂ ಒಂಥರ ಇರಿಟೇಷನ್ ಆಗಿ ಪದೇ ಪದೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಇದು ಮಾಡ್ತಾ ಇರುತ್ತೆ. ಹಾಗಾಗಿ ಗಾಯಕ್ಕೆ ಏನಾದರೂ ಆಯಿತಾ ನೊಣ ಕೂರಬಾರ್ದು ಆಯಿತಾ, ಹಸುವಲ್ಲಾಗಿರುವಂತಹ ಗಾಯ ಬೇಗ ಮಾಯಬೇಕು, ತೊಟ್ಟಲ್ಲಾಗಿರುವಂತಹ ಗಾಯ ಬೇಗ ಮಾಯಬೇಕು ಅಂತಂದರೆ ನೀವು ಈ ಸ್ಪ್ರೇನ ಎಲ್ಲೆಲ್ಲಿ ಗಾಯ ಆಗಿದೆ ನೋಡಿಬಿಟ್ಟು ಈ ಸ್ಪ್ರೇನ ಮಾಡ್ಬೋದು. ಈ ಸ್ಪ್ರೇ ನಿಮಗೊಂದು 150 ರುಪೀಸಿಗೆ ಸಿಕ್ಬಿಡುತ್ತೆ. ನಿಮಗೆ ತುಂಬ ಚೀಪಾಗೆ ಸಿಗುತ್ತೆ. ಎಲ್ಲೆಲ್ಲಿ ಗಾಯ ಆಗಿದೆ ನೋಡಿ, ನಿಮಗೆ ತೋರಿಸ್ತೀನಿ ಫಸ್ಟು ನಾನು, ಅವಾಗ ನಿಮಗೊಂದು ಅರ್ಥ ಆಗುತ್ತೆ. ಒಂದು ನಿಮಿಷ ಇರಿ. ಇಲ್ಲಿ ನೋಡಿ, ತೊಟ್ಟಲ್ಲಿ ಗಾಯ ಆಗಿದೆ ನೋಡಿ. ನೋಡಿ ಇಲ್ಲಿ ನಿಮಗೆ ರೆಡ್ ಕಾಣ್ತಾ ಇರ್ಬೋದು, ಗಾಯ ಆಗಿದೆ. ಅಂದರೆ ಈ ಸೊಳ್ಳೆ ಗಿಳ್ಳೆ ನೋಡಿ, ಅದರಲ್ಲೂ ಆ ತೊಟ್ಟಲ್ಲೂ ನೋಡಿ ಗಾಯ ಆಗಿದೆ. ಆ ಗಾಯ ಆಗಿರೋ ಪ್ಲೇಸಿಗೆ ಏನಾಗುತ್ತೆ ಅಂದರೆ ಈ ನೊಣ ಸೊಳ್ಳೆ ಬಂದು ಬಂದು ಕುತ್ಕೊಳೋದ್ರಿಂದ ಆ ಗಾಯ ಮಾಯದೇ ಇಲ್ಲ. ಅದು ಒಂಥರ ಬ್ಲಡ್ ಬಂದಂಗೆ ಆಗ್ತಾನೆ ಇರುತ್ತೆ, ಗಾಯ ದೊಡ್ಡದಾಗ್ತಾನೆ ಇರುತ್ತೆ. ಯಾವಾಗಲೂ ನೊಣ ಕೂರುತ್ತಲ್ವ, ನೊಣ ಸೊಳ್ಳೆ ಕೂತಾಗ ಆ ಗಾಯಗಳು ಮಾಯದೇ ಇಲ್ಲ. ಹಾಗಾಗಿ ಅಂಥ ಒಂದು ಗಾಯಗಳಿಗೆ ಈ ಸ್ಪ್ರೇನ ಮಾಡಬೇಕು. ನೋಡಿ ಇವಾಗ ಈ ಸ್ಪ್ರೇನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ದೂರದಿಂದ ನಿಂತ್ಕೊಂಡು ನಿಂತ ಹತ್ರ ಹೊಡಿಯೋದು ನೋಡಿ. ಆ ಥರ ಹೊಡೆದ್ರೆ ಅದ್ರ ಮೇಲೆ ನೊಣ ಕೂರಲ್ಲ, ನೊಣ ಸೊಳ್ಳೆ ಗಿಳ್ಳೆ ಏನು ಕೂರಲ್ಲ. ನೋಡಿ ಇಲ್ಲಿ ಮೊಳಕಾಲಲ್ಲೂ ಒಂದು ಸ್ವಲ್ಪ ಕಿತ್ತೋಗಿದೆ ನೋಡಿ, ಹಸುದು ಮೊಳಕಾಲಲ್ಲಿ ಕಿತ್ತೋಗಿದೆ ನೋಡಿ.
ಬಾ ಬೈ ಕಡೆ ಬಾ ಬಾ
ಇಲ್ಲಿ ಎಲ್ಲೆಲ್ಲಿ ಗಾಯ ಆಗಿದೆ ನೋಡಿ, ಆ ಮೊಳಕಾಲಲ್ಲಿ ಕಿತ್ತೋಗಿರೋ ಜಾಗಕ್ಕೆ ನೋಡಿ ಈ ಥರ ಸ್ಪ್ರೇ ಮಾಡಿದಾಗ ಆ ಜಾಗಕ್ಕೆ ನೊಣ ಕೂರಲ್ಲ ನೋಡಿ.
ನಡಿಯವ.
ಅದು ಎಲ್ಲಾದರೂ ಆಗಿರ್ಬೋದು ಆಯಿತಾ, ಕೆಚ್ಚಲಲ್ಲಾಗಿರ್ಬೋದು, ಕಾಲು ಕೈಯಲ್ಲಾಗಿರ್ಬೋದು, ಎಲ್ಲಾದರೂ ನೋಡಿ, ಎಲ್ಲಾದರೂ ಕೂಡ ನೋಡಿ ಈ ಥರ ಎಲ್ಲಿ ಅವು ಸ್ಕ್ರ್ಯಾಚ್ ಮಾಡ್ಕೊಂಡಿರ್ತಾವೆ ನೋಡಿ, ಗಾಯ ಮಾಡ್ಕೊಂಡಿರ್ತಾವಲ್ಲ ಹಸುಗಳು, ಅಲ್ಲಿಗೆ ನಾವು ಈ ಥರ ಸ್ಪ್ರೇ ಮಾಡಬೇಕು. ನೋಡಿ ಈ ಕಡೆ ತೊಟ್ಟಲ್ಲೂ ಸ್ವಲ್ಪ ಗಾಯ ಇದೆ. ಈಗ ನೋಡಿ ಇದಕ್ಕೂ ಹೊಡಿತಾರೆ ನೋಡೋ ಥರ. ಆ ಗಾಯ ಇರೋ ಜಾಗಕ್ಕೆ ಇನ್ನೊಂದು ಸ್ವಲ್ಪ ಹೊಡೀರಿ. ಆ ಗಾಯ ಇರೋ ಜಾಗಕ್ಕೆ ಆ ಥರ ದೂರ ನಿಂತ್ಕೊಂಡು ಅದಕ್ಕೆ ಪಾಪ ಉರಿಯುತ್ತೆ ಸ್ವಲ್ಪ, ಆ ಗಾಯ ಇರೋ ಜಾಗಕ್ಕೆ ಹೊಡಿಬೇಕು. ಮತ್ತು ಎಲ್ಲ ಹಸುವಲ್ಲೂ ಅಷ್ಟೇ, ಎಲ್ಲಿ ಅದು ನೋಡಿ ಇಲ್ಲಿ ಮೊಳಕಾಲಲ್ಲಿ, ಇಲ್ಲಿ ನೋಡಿ ಆ ಥರ ಮೊಳಕಾಲಲ್ಲಿ ಕಿತ್ತೋಗಿರುತ್ತೆ ನೋಡಿ, ಉಜ್ಜೋಗಿರುತ್ತೆ ನೋಡಿ, ಸ್ವಲ್ಪ ಉರಿಯುತ್ತೆ.
ಏಯ್ ಇರು ಇರು.
ಅದು ಹೊಡೆದ್ಬಿಟ್ರೆ ಒಂದು ನೊಣ ಕೂಡ ಕೂರಲ್ಲ ನೋಡಿ. ಆ ಥರ ಸ್ಪ್ರೇ ಮಾಡಿಬಿಟ್ರೆ ನೊಣ ಎಲ್ಲೂ ಕೂರಲ್ಲ ನೋಡಿ.
ಇಲ್ಲ ಅಂತಂದ್ರೆ ಏನಾಗುತ್ತೆ, ಆ ಗಾಯಗಳ ಮೇಲೆ ಈ ನೊಣ ಕೂರ್ತಾವಲ್ಲ, ನೊಣ ಸೊಳ್ಳೆ, ಆ ಗಾಯ ಮಾಯದೇ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ಆಯಿತಾ ಅದು ನಿಮಗೆ ಗಾಯ ಅನಿಸುತ್ತೆ, ಅದು ಮೊಳ್ಕಾಲು, ಕೆಚ್ಚಲು, ಮುಂದ್ಗಡೆ ಆಯಿತಾ, ಇದ್ರ ಹತ್ರ, ತಲೆ ಹತ್ರ, ಬೆನ್ನ ಮೇಲೆ ಎಲ್ಲೆಲ್ಲಿ ನಿಮಗೆ ಹಸುಗೆ ಗಾಯ ಆಗಿರುತ್ತೆ, ಈ ಒಂದು ಸ್ಪ್ರೇನ ಮಾಡಿ. ನಾನು ಈ ಸ್ಪ್ರೇ ಫೋಟೋ ಕೂಡ ಹಾಕ್ತೀನಿ. ಒಂದು ನಿಮಿಷ ಸ್ಪ್ರೇ ತೋರಿಸಿ ನೋಡಿ. ಇದ್ರ ಹೆಸರು ಏನು? ಈ ಸ್ಪ್ರೇ ಹೆಸರು
ಟಾಪಿಕ್ಯೂರ್ ಅಂತ.
ಟಾಪಿಕ್ಯೂರ್ ಅಂತ. ಇದು ನ್ಯಾಚುರಲ್ ಸ್ಪ್ರೇ. ಇದು ಆ್ಯಕ್ಚುಲಾಗಿ ನಿಮಗೆ ಆಯಿತಾ ಗಾಯಕ್ಕೆ ಹೊಡೆಯೋದ್ರಿಂದ ಗಾಯ ಬೇಗ ಮಾಯುತ್ತೆ, ಅದ್ರ ಗಾಯದ ಮೇಲೆ ನೊಣ ಕೂರಲ್ಲ. ಇದು ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ಅದಲ್ಲದೆ ನಿಮಗೆ ಹಸುಗಳಿಗೆ ಆ್ಯಕ್ಚುಲಾಗಿ ಗಾಯದ ಮೇಲೆ ನೊಣ ಕೂತ್ರೆ ಏನಾಗುತ್ತೆ, ಆ ಗಾಯಗಳು ಬೇಗ ಮಾಯಲ್ವಲ್ಲ, ಬೇಗ ಮಾಯದೇ ಇದ್ದಾಗ ಏನಾಗುತ್ತೆ, ಆ ಗಾಯ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹೋಗುತ್ತೆ. ಹಂಗಾಗಿ ಆ ಗಾಯ ಮಾಯಬೇಕು ಬೇಗ, ನೊಣ ಕೂರಬಾರ್ದು ಅಂದರೆ ಈ ಒಂದು ಸ್ಪ್ರೇನ ಯೂಸ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.